ಅಮ್ಮ ಪುಯ್ಕ ಪುಯ್ಕ ಚಪ್ಪಲಿ ಹಾಕೊಡ್ಲಾ? ಪುಯ್ಕ ಪುಯ್ಕ ಚಪ್ಪಲಿ ಚೆನ್ನಾಗಿದೆ ತಾನೇ?
ಹ್ಞೂ ಕಣಮ್ಮ.
Okay, don't angry. Hi hello ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ನಾವಿವತ್ತು ತುಳಸಿ ಹಬ್ಬ ಇದೆಯಲ್ವಾ, ಆ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಮನೇಲಿ ಏನೇನೆಲ್ಲ ಆಯಿತು ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ ವಿಡಿಯೋನ. ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ ಆ್ಯಂಡ್ ಯಾರೇನು ಫಾಲೋ. ಸೊ ಪೂಜೆ ಎಲ್ಲ ಮುಗ್ದಿತ್ತು. ಪೂಜೆ ಎಲ್ಲ ಮುಗಿದು ಇದು ಮಲ್ಕೊಳ್ಳೋ ಟೈಮಲ್ಲಿ ಇಂಟ್ರೊಡಕ್ಷನ್ ಕೊಡ್ತಿರೋದು ಆ್ಯಕ್ಚುಲಿ. ಸೊ ಪೂಜೆ ಮತ್ತು ಮನೆ ಒಳಗಡೆನೂ ಪೂಜೆ ಎಲ್ಲ ಆಗಿ ಮತ್ತು ಅಡುಗೆ ಮಾಡಿ ಅವಳಿಗೆ ಊಟ ತಿನ್ನಿಸಿ ಎಲ್ಲ ಮಾಡೋಷ್ಟರಲ್ಲಿ ಆನ್ ಟೈಮಿಗೆ ಇವಾಗ ಯಾವುದೂ ಆಗಲ್ಲ. ಸೊ ಹಾಗಾಗಿ ಆವಾಗಿಂದ ಅವಾಗ ಮಾಡಿಕೊಂಡು ಆಮೇಲೆ ಇಂಟ್ರೊಡಕ್ಷನ್ನ ಕೊಡೋಕ್ಕೆ ಶುರು ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಬೇಗನೂ ಆಗಬೇಕಿತ್ತಲ್ವ. ಸೊ ಟ್ವೆಲ್ತಿಗೆ ಮಾಡೋರು ಮಾಡಿದರು, ತರ್ಟೀನ್ತಿಗೆ ಮಾಡೋರು ಮಾಡ್ತಿದ್ದಾರೆ. Because twelfth ದ್ವಾದಶಿ ಬಂದಿತ್ತು, ನಾಲ್ಕು ಗಂಟೆ ಮೇಲೆ ಸ್ಟಾರ್ಟ್ ಆಗಿದ್ದರಿಂದ ಅವತ್ತು ಈವ್ನಿಂಗ್ ಮಾಡ್ಬೋದಿತ್ತು. ಇವತ್ತು ಕೂಡ ಸಿಕ್ಸ್ ತರ್ಟಿ ಒಳಗಡೆ ಮುಗಿಯುತ್ತೆ ಅಂತೇಳಿ ಅಷ್ಟರೊಳಗಡೆನೇ ಪೂಜೆ ಆಗಬೇಕು ಅಂತೇಳಿ ಅಷ್ಟರೊಳಗಡೆನೇ ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಸೊ ನೀವೆಲ್ಲ ಹೇಗೆ ಮಾಡಿದ್ರಿ, ಹೇಗಿತ್ತು ನಮ್ಮ ಮನೆ ತುಳಸಿ ಹಬ್ಬ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಖುಷಿಯಾಗತ್ತೆ ಯಾರಾದರೂ ಹೊಗಳಿದ್ರೆ ಅಲ್ವಾ. ಸೊ ಹಾಗಾಗಿ ಕೇಳ್ತೀನಿ ಅಷ್ಟೇ. ಸೊ ಏನೇನಾಯಿತು ಅನ್ನೋದನ್ನೆಲ್ಲ ನೋಡೋಣ ಬನ್ನಿ. ಸೊ ಈವ್ನಿಂಗ್ ಪೂಜೆ ಮಾಡಬೇಕಾಗಿತ್ತಲ್ವ, ಅದಕ್ಕೆ ಈವ್ನಿಂಗಿಂದಲೇ ಎಲ್ಲ ಇದು ಮಾಡ್ಕೊತಾ ಇದ್ದೀನಿ. ಸಿಕ್ಸ್ ತರ್ಟಿ ಒಳಗೆ ಮಾಡಬೇಕು ಅಂತೇಳಿ ನನ್ನ ಸಿಸ್ಟರ್ ಕಾಲ್ ಮಾಡಿ ಹೇಳಿದ್ಲು. ಈ ಉರ್ಲಿ ತರಿಸಿದ್ನಲ್ವ, ಅಂದರೆ ಫ್ಲವರ್ ದಿಯಾನ, ಅದನ್ನು ಈ ಸರಿ ದೀಪ ಹಚ್ಚೋಕ್ಕೆ ಯೂಸ್ ಮಾಡ್ತಿಲ್ಲ. ಸಿಂಪಲ್ಲಾಗಿ ಫ್ಲವರ್ಸು ಮತ್ತು ಸೇವಂತಿಗೆ ಮತ್ತು ರೋಸು ಹಾಕ್ಬಿಟ್ಟು ಡೆಕೋರೇಷನ್ ಥರ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ನಾನು ಅವತ್ತೇ ನಿಮ್ಗೆ ಹೇಳಿದ್ದೆ, ಇದನ್ನು ದೀಪಗಳಿಗೂ ಹಚ್ಬೋದು, ಇಲ್ಲ ನಾರ್ಮಲ್ ಈ ಥರ ಡೆಕೋರೇಷನ್ ಥರನೂ ಯೂಸ್ ಮಾಡ್ಬೋದು ಅಂತೇಳಿ. ಸೊ ಹಾಗಾಗಿ ಇವತ್ತು ಫ್ಲವರಿಂದ ಇದು ಮಾಡ್ತಾಯಿದ್ದೀನಿ. <laughs> ಸೊಪ್ಪು ತಂದ ಹೆಸರು ಸರಿ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಎಲ್ಲ ತೊಳೆದಿದ್ದೆ. ಆದರೂ ಒಂದು ಸರಿ ಈವ್ನಿಂಗ್ ಸ್ವಲ್ಪ ನೀರು ಹಾಕ್ಕೊಂಡು ಅಲ್ಲಿ ವಾಶ್ ಮಾಡಿಕೊಂಡು ತುಳಸಿ ಇಡೋಕ್ಕಿಂತ ಮುಂಚೆ ಇದನ್ನು ಇಡ್ತಾ ತುಳಸಿ ಇಡೋಕ್ಕೆ ಮುಂಚೆ ರಂಗೋಲಿ ಹಾಕಿ ತುಳಸಿನ ಇಡ್ತಾಯಿದ್ದೀನಿ. ಸರಿ, ಅದಾದಮೇಲೆ ಸ್ವಲ್ಪ ಫ್ಲವರೆಲ್ಲ ಬಿಡಿಸ್ಕೊಂಡಿದ್ದೆ, ಅದನ್ನು ಸ್ವಲ್ಪ ಫ್ಲವರ್ ಇದು ಮಾಡ್ತಾಯಿದ್ದೀನಿ ದೀಪ ಇಡೋಕ್ಕೆ ಅಂತೇಳಿ. ದೀಪನೂ ಕೂಡ ಜೊತೆಗೆ ಇಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಏನೋ ಒಂಥರ ಸಿಂಪಲಾಗಿ ಮಾಡೋದಕ್ಕಿಂತ ಇದೇನು ಗ್ರ್ಯಾಂಡ್ ಅಂತ ಹೇಳ್ತಾಯಿಲ್ಲ. ಸೊ ನನಗೆ ಬಂದಂಗೆ ಸಿಂಪಲಾಗಿ ನಾನು ಮಾಡ್ತೀನಿ ಯಾವಾಗ್ಲೂ. ಸೊ ವರ್ಷ ವರ್ಷ ಒಂದೊಂದು ಥರ ಮಾಡ್ತೀನಿ, ಈ ವರ್ಷನೂ ಒಂಥರ ಮಾಡಿದೆ. ಸೊ ನಾನು ಮುಂಚೆ ಎಲ್ಲ ಏನು ಮಾಡ್ತಿರ್ಲಿಲ್ಲ, ಈಗ ಒಂದು ಫೋರ್ ಇಯರ್ಸಿಂದ ಮಾಡ್ತಾಯಿದ್ದೀನಿ. ಸೊ ನಾನು ಪೂಜೆ ಮಾಡಿಡೋಣ ಅಂದ್ಕೊಂಡಿದ್ದೆ, ಇಲ್ಲ ಮುಂಚೆನೇ ಇಡಬೇಕು ಅಂತ ಹೇಳಿ ನಮ್ಮ ಮನೆಯವರು ಅಲ್ಲೇ ನಿಂತ್ಕೊಂಡು ಹೇಳ್ತಿದ್ರು. ಯಾವ ಯಾವ ವರ್ಷವೂ ಅವ್ರು ಇರ್ತಿರ್ಲಿಲ್ಲ, ಈ ವರ್ಷ ಅವರಿದ್ದರು. ಸೊ ಹಾಗಾಗಿ ಅವರು ಹೇಳ್ಕೊಟ್ಟಂಗೆಲ್ಲ ಇದು ಮಾಡಿದೆ. ಸರಿ ಅಂತ ಹೇಳಿಬಿಟ್ಟು ನಲ್ಲಿ ಗಿಡ ಎಲ್ಲ ನೆಟ್ಬಿಟ್ಟು ನಾರ್ಮಲಾಗಿ ಪೂಜೆ ಸ್ಟಾರ್ಟ್ ಮಾಡಿದೆ. ಸೊ ಅಲ್ಲಿ ಒಳಗೆಲ್ಲ ಪೂಜೆ ಮಾಡಾಗಿತ್ತಲ್ವ, ಇಲ್ಲಿ ಬರೀ ಇದೆ. ಮುಂಚೆ ಯಾವಾಗ್ಲೂ ಸ್ವಲ್ಪ ಒಳಗೆ ಅಂತ ಏನು ಮಾಡಿರಲಿಲ್ಲ. ಹಳೆ ಮನೆಗಳಲ್ಲೆಲ್ಲ ಸ್ವಲ್ಪ ಸೈಕಲ್ ರೂಮು ಅದು ಇದು ಇತ್ತು, ಮಳೆ ಬರ್ತಿತ್ತು ಒಂದೊಂದು ಸರಿ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಆಚೆ ಮ ಇಲ್ಲೂ ಆಚೆನೇ. ಬಟ್ ದೀಪನೇ ಉರಿತಾ ಇರಲಿಲ್ಲ, ಹಚ್ಚಿ ಹಚ್ಚಿ ಸಾಕಾಗಿ ಹೋಗ್ತಿತ್ತು. ಇವತ್ತೇನು ತುಂಬ ಗಾಳಿ ಇತ್ತು ತುಳಸಿ ಹಬ್ಬದ ದಿನ ಅಂತ ಹೇಳ್ಬೋದು. ಅಷ್ಟು ಗಾಳಿ ಅಂದರೆ ದೀಪ ಹಚ್ತಿದ್ನಲ್ಲ ದೀಪಾವಳಿಲಿ, ಅಷ್ಟು ಗಾಳಿ ನೋಡಿರಲಿಲ್ಲ. ಈ ದೀಪನೇ ಹಚ್ತಾ ಇಲ್ಲ, ಒಂದು ಬೇಜಾರಾಗಿ ಹೋಗ್ತಿತ್ತು. ಈ ಕಡೆ ಹಚ್ಚಿದ್ರೆ ಈ ಕಡೆ ಕ್ಲೋಸ್ ಆಗ್ತಿತ್ತು, ಈ ಕಡೆ ಹಚ್ಚಿದ್ರೆ ಈ ಕಡೆ ಇದಾಗಿ ಹೋಗ್ತಿತ್ತು. ಸೊ ಹಂಗೋ ಹಿಂಗೋ ಹೆಂಗೋ ಒಂದು ಸ್ವಲ್ಪ ಹೊತ್ತು ಹಚ್ಚಿದ ದೇವ್ರು ಕೇಳ್ಕೊಂಡು ಸ್ವಲ್ಪ ಹೊತ್ತು ಸ್ವಲ್ಪ ಪೂಜೆ ಮಾಡೋವರೆಗೂ ಅಂತ ಹೇಳಿಬಿಟ್ಟು ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡಿ ಅರ್ಶಿನ ಕೊಂಬಿಂದು ಇದು ಕಟ್ಟಬೇಕು ಅಂತ ಹೇಳಿದರು, ನಾನೆಲ್ಲೋ ನೋಡಿದ್ದೆ. ಸೊ ಅದನ್ನು ಕಟ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಯಾವುದೇ ಇದಾಗಲಿ ಲಕ್ಷ್ಮಿ ಅಲ್ವಾ, ತುಳಸಿನೂ ಒಂಥರ ಎಣ್ಣೆ ಅಲ್ವಾ, ಸೊ ಮಲ್ಲಿಗೆ ಹೂವನ್ನ ಯಾವಾಗ್ಲೂ ಇಡಬೇಕಂತೆ. ಸೊ ಸೇವಂತಿಗೆನೂ ಹಾಕ್ತಿದ್ದೀನಿ, ಬಟ್ ಮಲ್ಲಿಗೆ ಹೂವು ಇಟ್ಟಷ್ಟು ತುಂಬ ಒಳ್ಳೆಯದು ಲಕ್ಷ್ಮೀ ದೇ ಇದಕ್ಕೆ ಅಂತ ಹೇಳಿಬಿಟ್ಟು ಕಳ್ಸೋಕ್ಕೆ ಆಗಲಿ, ಲಕ್ಷ್ಮೀ ದೇವ್ರದ್ದು ಏನಿರುತ್ತೆ ಎಣ್ಣೆ ದೇವ್ರುಗಳಿಗೆ ಮಲ್ಲಿಗೆ ಹೂ ಬೇಕೇ ಬೇಕು. ಎಷ್ಟೇ ಹೂ ತಂದು ಏನೇ ಅಲಂಕಾರ ಮಾಡಿದ್ರು ಮಲ್ಲಿಗೆ ಹೂ ಹಾಕಲಿಲ್ಲ ಅಂದರೆ ಏನೋ ಒಂಥರ ನನಗೆ ಸಮಾಧಾನ ಆಗಲ್ಲ. ಎಷ್ಟೇ ರುಪೀಸ್ ಇರಲಿ ಏನೇ ಇರಲಿ ತರಬೇಕು ನನಗೆ ಅದನ್ನು ಅಂತ ಅನಿಸುತ್ತೆ. ಸರಿ ಅಂತ ಹೇಳ್ಬಿಟ್ಟು ಪೂಜೆನೆಲ್ಲ ಮಾಡಿಕೊಂಡೆ. ಹತ್ತತ್ರ ಆರೂವರೆ ಅಷ್ಟರೊಳಗೆ ಮುಗಿಸ್ಬೇಕಂತ ಹೇಳಿದ್ರಲ್ವ, ಸೊ ನಾನು ಆರು ಆರು ಗಂಟೆ ಅಷ್ಟರೊಳಗೇ ಮುಗೀತು, ಆರು ಐದು ಆರು ಗಂಟೆ ಅನ್ನೋಷ್ಟರೊಳಗೆ. ಸೊ ಅದಾದಮೇಲೆ ಕ್ಲೀನಾಗಿ ಬೇಡ್ಕೊಂಡಿದ್ದಾಯಿತು. ಏನೋ ಒಂಥರ ಹೆಣ್ಮಕ್ಳಿಗೆ ಹಬ್ಬ ಅದು ಇದು ಅಂದರೆ ಸ್ವಲ್ಪ ಎಲ್ಲ ಖುಷಿ. ನಾರ್ಮಲಾಗಿ ಸೀರೆ, ಸಿಂಪಲ್ ಸೀರೆನ ಉಟ್ಕೊಂಡಿದ್ದೆ, ಪೂಜೆನ ಮಾಡ್ತಾಯಿದ್ದೆ. ನಮ್ಮ ಮನೆಯವರಿಗೆ ವಿಡಿಯೋ ಆನ್ ಮಾಡು ಆಫ್ ಮಾಡು ಆನ್ ಮಾಡು ಆಫ್ ಮಾಡು ಅನ್ನೋತ್ತನೇ ಹೇಳೋದಾಗೋಗಿತ್ತು. ಸೊ ನಮ್ಮ ಮನೆಯವ್ರು ಹೇಳೋದು ಅಸಿಸ್ಟೆಂಟ್ ಮಾಡ್ಕೊಂಬಿಡು ಒಂದು ಅಂತೇಳಿ, ನಾನು ನೀವೇ ಅಸಿಸ್ಟೆಂಟು ಅಂತ ಹೇಳೋದು. ಸರಿ ಅಂತ ಹೇಳ್ಬಿಟ್ಟು ಎಲ್ಲ ಅವರು.
या कुन्देन्दु तुषारहारधवला या शुभ्रवस्त्रावृता या वीणावरदण्डमण्डितकरा या श्वेतपद्मासना या ब्रह्मादिशङ्कर प्रभृतिभिर्देवैः सदा पूजिता सा मां पातु सरस्वती भगवती निःशेषजाड्यापहा। अन्नपूर्णे सदा पूर्णे शङ्करप्राणवल्लभे ज्ञानवैराग्यसिद्ध्यर्थं भिक्षां देहि च पार्वती। माता च पार्वती देवी पिता देवो महेश्वराः बान्धवाः शिवभक्ताश्च स्वदेशो भुवनत्रयम्।
ಸೊ ಅದಾದಮೇಲೆ ನಲ್ಲಿಕಾಯಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೇದಂತ ಹೇಳಿದ್ರು. ಸೊ ಒಂದೊಂದು ಸರಿ ಒಂದೊಂದನ್ನ ತಿಳ್ಕೊತಾ ಇರ್ತೀವಿ, ನಮಗೂ ಗೊತ್ತಿರಲ್ಲ, ಎಲ್ಲೋ ತಿಳ್ಕೊಂಡು ನೋಡೋ ಇದನ್ನು ಇದು ಕಲಿತೀವಲ್ವ. ಸೊ ನೋಡಿ ದೀಪ ಈ ಕಡೆ ಆರೋಗ್ತದೆ. ಸೊ ನೆಲ್ಲಿಕಾಯಿ ದೀಪನೂ ಕೂಡ ರೆಡಿ ಮಾಡಿಕೊಂಡೆ. ಅದು ನನಗೆ ತೆಗಿಯೋಕ್ಕೂ ಬರ್ತಾಯಿಲ್ಲ. ಆಮೇಲೆ ಸ್ವಲ್ಪ ತೆಕ್ಕೊಂಡು ಬತ್ತಿಯಲ್ಲಿ ತುಂಬ ಎಣ್ಣೆ ಹಚ್ಬಿಟ್ಟು ಮಾಡಿದೆ, ಹಿಂಗೋ ಆಯಿತು ಚೆನ್ನಾಗಿ. ಅದನ್ನು ತೆಗಿಯೋಕೆ ನಮ್ಮ ಮನೆಯವ್ರಿಗೆ ಹೆಂಗೆ ಅಂತ ಕೇಳಿದ್ರೆ ನಮ್ಮ ಮನೆಯವರು ಒಂದು ದೊಡ್ಡ ಕತೆ ಶುರು ಮಾಡಿಕೊಂಡ್ರು. ಸರಿ ನಾನೇ ಮಾಡ್ತೀನಿ ಬಿಡಪ್ಪ ಅಂತೇಳಿ ಮಾಡಿ ಬಾಳೆಹಣ್ಣನ್ನು ಮಾತ್ರ ನೈವೇದ್ಯ ಮಾಡಿ ಕೋಸಂಬರಿನ ಮಾಡಿದೆ. ಸೊ ಸ್ವೀಟೇ ಮಾಡಬೇಕು ಅಂತೇನಿಲ್ಲ, ಕೋಸಂಬರಿನೂ ಕೂಡ ಇಷ್ಟ ಅಂತೆ. ಸೊ ಹಾಗಾಗಿ ಕೋಸಂಬರಿ ಬಾಳೆಹಣ್ಣ ನೈವೇದ್ಯಕ್ಕೆ ಅಂತ ಇಟ್ಟಿದ್ದೆ.
ಸೊ ನೋಡಿ, ದೀಪಗಳು ಆರೋಗ್ತಾನೇ ಇದೆ. ಅಪ್ಪ, ಎಷ್ಟು ಪೂಜೆ ಮಾಡೋ ಟೈಮಲ್ಲಿ ಆನ್ ಆಗಿತ್ತು ಅನ್ನೋದೇ ಒಂದು ಖುಷಿ. ಆವತ್ತಿನ ದಿನ ಪೂಜೆ ಮಾಡಿದಾಗ ಸ್ಟೋರಿನೂ ಓದಬೇಕು ಅಂತ ಹೇಳ್ತಾರೆ. ಸೊ ನಾನು ಮೊಬೈಲ್ ಹಾಕ್ಕೊಂಡು, ನನ್ನ ಬುಕ್ಕೆಲ್ಲ ಏನೂ ತಂದಿಟ್ಕೊಂಡಿಲ್ಲ, ಮೊಬೈಲಲ್ಲೇ ನಾನು ವರ್ಷ ವರ್ಷವೂ ಓದೋದು. ಇದು ಅತ್ಯಂತ ಹಳೆಯ ಮತ್ತು ಸುಂದರವಾದ ಭಾರತೀಯ ಸಂಪ್ರದಾಯಗಳು ಮತ್ತು ಹಬ್ಬಗಳಲ್ಲಿ ಒಂದಾಗಿದೆ ತುಳಸಿ ವಿವಾಹ. ಇದು ಶಾಲಿಗ್ರಾಮ ಶಾಲಿಗ್ರಾಮ್ ಮತ್ತು ತುಳಸಿ ರೂಪದಲ್ಲಿ ಭಗವಾನ್ ವಿಷ್ಣು ಮತ್ತು ವೃಂದ ನಡುವಿನ ವಿದ್ಯುಕ್ತ ವಿವಾಹವಾಗಿದೆ. ಈ ಆಚರಣೆಯನ್ನು ದ್ವಾದಶಿ ತಿಥಿ ಅಥವಾ ಹನ್ನೆರಡನೆಯ ಚಂದ್ರನ ದಿನದಂದು ಮಾಡಲಾಗುತ್ತದೆ ಮತ್ತು ಇದನ್ನು ಸಾಮಾನ್ಯವಾಗಿ ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ ಆಚರಿಸಲಾಗುತ್ತದೆ ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ತುಳಸಿ ಪೂಜೆಗೆ ಅಥವಾ ತುಳಸಿ ವಿವಾಹಕ್ಕೆ ಅದರದ್ದೇ ಆದ ಮಹತ್ವವಿದೆ. ಕಾರ್ತಿಕ ಮಾಸದಲ್ಲಿ ತುಳಸಿ ಮತ್ತು ವಿಷ್ಣುವಿನ ರೂಪವಾದ ಸಾಲಿಗ್ರಾಮಕ್ಕೆ ಮದುವೆ ಮಾಡಿದರೆ ಭಕ್ತರ ಹಿಂದಿನ ಜನ್ಮದ ಎಲ್ಲ ಪಾಪಗಳು ನಾಶವಾಗುತ್ತವೆ ಎಂಬ ನಂಬಿಕೆ ಇದೆ. ಅಲ್ಲದೆ ತುಳಸಿ ಪೂಜೆಯನ್ನು ಮಾಡುವುದರಿಂದ ವೈವಾಹಿಕ ಜೀವನದಲ್ಲಿ ಉಂಟಾಗುವ ಕಲಹಗಳು ದೂರವಾಗುತ್ತದೆ, ದಾಂಪತ್ಯ ಜೀವನದಲ್ಲಿ ಪ್ರೀತಿ ಸಂತೋಷ ಹೆಚ್ಚಾಗುತ್ತದೆ ಮತ್ತು ಮದುವೆಯಾಗದವರಿಗೆ ಶೀಘ್ರವೇ ಕಂಕಣ ಭಾಗ್ಯ ಕೂಡಿ ಬರುತ್ತದೆ ಎಂದು ನಂಬಿಕೆಯೂ ಇದೆ. ತುಳಸಿ ವಿವಾಹದ ಕುರಿತ ಕತೆ. ದಂತಕಥೆಯ ಪ್ರಕಾರ ವೃಂದ ಎಂಬ ಹೆಸರಿನ ಯುವತಿಯೇ ತುಳಸಿ ಗಿಡದ ರೂಪದ ರೂಪ ಪಡೆದಿರುವುದು. ವೃಂದ ಜಲಂಧರನೆಂಬ ದುಷ್ಟರಾಜನನ್ನು ಮದುವೆಯಾಗಿದ್ದಳು. ಈಕೆ ವಿಷ್ಣುವಿನ ಮಹಾನ್ ಭಕ್ತೆ ಮಾತ್ರವಲ್ಲದೆ ಮಹಾನ್ ಪತಿವ್ರತೆಯಾಗಿದ್ದಳು. ಇದೇ ಕಾರಣಕ್ಕೆ ಮೂರು ಲೋಕಕ್ಕೂ ಉಪಟಳ ನೀಡುತ್ತಿದ್ದ ಜಲಂಧರನನ್ನು ಸೋಲಿಸುವುದು ದೇವಾನುದೇವತೆಗಳಿಗೆ ಅಸಾಧ್ಯವಾಗಿತ್ತು. ಈ ಸಂದರ್ಭದಲ್ಲಿ ಶಿವನು ಏನು ಮಾಡುವುದೆಂದು ವಿಷ್ಣುವಿನ ಮೊರೆ ಹೋಗುತ್ತಾನೆ. ಆಗ ವಿಷ್ಣುವು ಜಲಂಧರ ರೂಪ ತಾಳಿ ವೃಂದಾಳ ಬಳಿಗೆ ಬಂದು ಮೋಹಿಸಿ ಆಕೆಯ ಪಾವಿತ್ರ್ಯಕ್ಕೆ ಧಕ್ಕೆ ತರುತ್ತಾನೆ. ಈ ಸಂದರ್ಭದಲ್ಲಿ ಶಿವನು ಜಲಂಧರ ರಾಜನನ್ನು ಸಂಹರಿಸುತ್ತಾನೆ. ಇತ್ತ ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ತರುವ ವಿಷ್ಣುವಿಗೆ ವೃಂದ ಕಪ್ಪು ಕಲ್ಲಾಗಿ ಹೋಗು ಎಂದು ಶಾಪ ನೀಡುವುದಲ್ಲದೆ ತನ್ನ ಚಾರಿತ್ರ್ಯಕ್ಕೆ ಧಕ್ಕೆ ಉಂಟಾದ್ದರಿಂದ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಸತಿ ಸಹಗಮನವಾದಳು. ಅದೇ ಬೂದಿಯಿಂದ ತುಳಸಿ ಗಿಡ ಹುಟ್ಟಿತು. ವೃಂದಾಳ ಪಾತಿ ಪಾತಿವ್ರತ್ಯಕ್ಕೆ ಹಾನಿ ತಂದಿದ್ದನ್ನು ಸರಿಪಡಿಸಲು ವಿಷ್ಣುವು ತುಳಸಿಯನ್ನು ವಿವಾಹವಾದನು. ಅಂದಿನಿಂದ ಪ್ರತಿ ವರ್ಷ ಕಾರ್ತಿಕ ಮಾಸದ ಏಕಾದಶಿಯ ದಿನ ಸಾಲಿಗ್ರಾಮ ಹಾಗೂ ತುಳಸಿ ಗಿಡಕ್ಕೆ ವಿವಾಹ ನೆರವೇರಿಸುವ ಸಂಪ್ರದಾಯವನ್ನು ಪಾಲಿಸುತ್ತಾ ಬರುತ್ತ ಬರಲಾಗುತ್ತಿದೆ. ಇದು ಬಂದು ತುಳಸಿ ಹಬ್ಬನ ಹೇಗೆ ಮಾಡ್ತಾರೆ, ಏನು ಮಾಡ್ತಾರೆ ಅನ್ನೋದಕ್ಕೆ ಒಂದು ಇದು ಅಂತ ಹೇಳ್ಬೋದು. ಸೊ ಬೆಳಗ್ಗೆ ಎದ್ದು ಎಲ್ಲರೂ ಕೂಡ ಒಬ್ಬೊಬ್ಬರು ಬೆಳಗ್ಗೆ ಮಾಡ್ತಾರೆ, ಒಬ್ಬೊಬ್ಬರು ಗಂಡಸರು ಮಾಡ್ತಾರೆ, ಹೆಂಗಸ್ರನ್ನ ಮಾಡೋಕ್ಕೆ ಬಿಡಲ್ಲ, ಈವ್ನಿಂಗೇ ಮಾಡಬೇಕು ಅನ್ನೋದೊಂದು ಪದ್ಧತಿ ಇರುತ್ತೆ. ಮತ್ತು ಈ ಸರಿ ಹನ್ನೆರಡನೇ ತಾರೀಕು ದ್ವಾದಶಿ ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿತ್ತು, ಏಕಾದಶಿ ಮುಗಿದು. ಸೊ ಹದಿಮೂರನೇ ತಾರೀಕು ಮಾಡೋರು ಮಾಡಿದರು, ಹನ್ನೆರಡನೇ ತಾರೀಕು ಕೂಡ ಮಾಡೋರು ಮಾಡಿದರು. ನಾನು ಕೂಡ ಮೊಬೈಲಲ್ಲೇ ನಾನು ನೋಡಿಕೊಂಡು ವ್ರತನ ಅಂದರೆ ಕಥೆನ ಮುಗಿಸಿ ಇದು ಮಾಡಿದೆ. ಸೊ ಅದಾದಮೇಲೆ ದೀಪಾವಳಿ ಹಬ್ಬಕ್ಕೆ ಇದು ತಂದಿದ್ವಲ್ವ, ಸೊ ಪಟಾಕಿ ಅದೆಲ್ಲ ಜಾಸ್ತಿ ಏನು ಇಟ್ಟಿರಲಿಲ್ಲ, ಸ್ವಲ್ಪ ಒಂದೆರಡು ಫ್ಲವರ್ ಪಾಟ್ಸು ಫ್ಲವರ್ ಫ್ಲವರ್ ಪಾಟ್ಸ್ ಅಲ್ವಾ, ಫ್ಲವರ್ ಪಾಟ್ ಫ್ಲವರ್ಸ್ ಏನು ಹೂವಿನ ಕುಂಡ ಮತ್ತು ಸುಸುರು ಬತ್ತಿನ ಹಚ್ಚಿದ್ವಿ. ಸೊ ಅದಾದಮೇಲೆ ನಾರ್ಮಲಾಗಿ ಮಗಳನ್ನು ಕೂಡ ರೆಡಿ ಮಾಡಿದ್ದೆ ಅವತ್ತು.
ನನ್ನ ಮಗಳು
ನನ್ನ ಇವತ್ತು ಡ್ರೆಸ್ ಮ್ಯಾಚ್ ಮಾಡೋಕ್ಕಾಗಲಿಲ್ಲ, ಒಂದೊಂದು ದಿವಸ ಮ್ಯಾಚ್ ಮಾಡ್ತೀನಿ, ಒಂದೊಂದು ದಿವಸ ಮಾಡೋಕ್ಕಾಗಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಫಾರ್ವರ್ಡ್ ಮಾಡಿದ್ದೀನಿ, ಅದಕ್ಕೆ ಅಷ್ಟು ಫಾಸ್ಟಾಗೆಲ್ಲ ಆಗುತ್ತೆ. ಸೊ ನಿಧಾನಕ್ಕಿಟ್ಟಷ್ಟು ವೀಡಿಯೋಗಳು ಇದು ಮಾಡ ಇದಕ್ಕೆ ಮಾಡೋಕ್ಕಾಗಲ್ವಲ್ಲ. ಸೊ ಹಾಗಾಗಿ ಅವಳಿಗೆ ನೋಡಿ ಭಯನೇ ಇಲ್ಲ. ದೀಪಾವಳಿ ಹಬ್ಬದ ದಿನವೂ ಅಷ್ಟೇ, ಏನಾದ್ರು ಹೊಡಿತಾ ಇದ್ರು ಸುಮ್ಮನೆ ಆ ಲೈಟ್ನ ನೋಡ್ತಿರ್ತಾಳೆ, ಒಬ್ಬೊಬ್ಬರು ಎದ್ರುಕೊಂಡ್ಬಿಡ್ತಾರೆ. ಸೊ ಅವಳು ಎದ್ರೋ ಸೀನೇ ಇಲ್ಲ. ಸರಿ ಅಂತ ಹೇಳ್ಬಿಟ್ಟು ಫ್ಲವರ್ ಪಾಟ್ ಎಲ್ಲ ಇತ್ತಲ್ಲ, ಫ್ಲವರ್ದು ಎಲ್ಲ ಒಂದು ಎರಡೆರಡೇ ಇಟ್ಕೊಂಡಿದ್ದೆ, ಜಾಸ್ತಿ ಏನು ಇಟ್ಕೊಂಡಿರಲಿಲ್ಲ, ಜಾಸ್ತಿ ತಂದು ಇರಲಿಲ್ಲ ಈ ವರ್ಷ. ಸರಿ ಅಂತ ಹೇಳ್ಬಿಟ್ಟು ಹಂಗೆ ಕೈಲಿ ಹಚ್ತಿದ್ದೆ. ನಮ್ಮ ಮನೆಯವ್ರು ಬೈದರು ಹಂಗೆ ಕೈಲಿ ಹಚ್ಚಬಾರ್ದು ಅಂತ ಹೇಳ್ಬಿಟ್ಟು. ಅಷ್ಟೊತ್ತಿಗೆ ರೇವಂತು ಬಂದುಬಿಟ್ಟು ಹಚ್ಚೋಕೆ ಬಂದ. ಅವನಿಗೆ ಹಚ್ಚೋಕೆ ಹೇಳಿದ್ದು, ಅವ್ನು ಹಚ್ಚಲಿಲ್ಲ ಅಂತ ಹೇಳ್ಬಿಟ್ಟು ನಂಗೆ ಕೋಪ ಬಂದು ನಾನೇ ಹಚ್ತಾಯಿದ್ದೀನಿ. ಸೊ ಅದು ಇದಾಕು ಟುಸ್ ಅಂತ ಅಂದೋಯ್ತು. ಆಮೇಲೆ ಮತ್ತೆ ಹಚ್ಚಿದ್ರೆ ಆನ್ ಆಯಿತು. ಫ್ಲವರ್ ಪಾಟ್ ಒಂಥರ ಚೆನ್ನಾಗಿರುತ್ತೆ, ಏನೋ ಒಂಥರ ಖುಷಿ ಅದು ನೋಡೋದಕ್ಕೆ. ಬೇಗ ಸುಯ್ ಅಂತ ಹೋಗ್ಬಿಡುತ್ತೆ. ನಿಮ್ಮ ಮನೇಲಿ ಹೇಗೆ ಹೇಗೆ ಮಾಡಿದ್ರಿ ಆ ಹಬ್ಬನ ಅನ್ನೋದನ್ನು ತಿಳಿಸಿ. ನಾನು ಆಮೇಲೆ ಹಿಂದಿನ ದಿನ ಸ್ವಲ್ಪ ವೀಡಿಯೋಸ್ ಎಲ್ಲ ಇದು ಮಾಡಿದ್ನಲ್ವ, ಅದನ್ನು ಇದರಲ್ಲೇ ಜಾಯಿನ್ ಮಾಡಿಬಿಟ್ಟಿದ್ದೀನಿ.
ಹೇಗಿತ್ತು ತುಳಸಿ
ತುಳಸಿ ಹಬ್ಬ ನಮ್ಮ ಮನೆಯದು ಅಂತ ಏನಾದರೂ ಮಿಸ್ ಆಗಿದ್ದರೆ ಹೇಳಿ, ನೆಕ್ಸ್ಟ್ ಟೈಮು ಅದನ್ನು ಖಂಡಿತ ಮಾಡ್ತೀನಿ. ಸೊ ಮನೆ ಒಳಗೆ ಈ ಥರ ಪೂಜೆನ ಮಾಡಿದ್ದೆ ನಾರ್ಮಲಾಗಿ. ಸೊ ಮೂರು ಫೋಟೋಗಳು ನೀಟಾಗಿ ಹಿಂಗೆ ಹಾರ ಹಾಕಿದಾಗ ಲಕ್ಷ್ಮಿನ ಈ ಕಡೆ ಇಟ್ಟಿರ್ತೀನಿ, ಒಂದೊಂದು ಸರಿ ಈ ಕಡೆ ಇಟ್ಟಿರ್ತೀನಿ. ಸೊ ನಾ ಒಂಥರ ದೇವ್ರ ಮನೇಲಿ ಇವಾಗ ಏನೋ ಒಂಥರ ತೃಪ್ತಿ ನೆಮ್ಮದಿ ಅನಿಸುತ್ತೆ ಪೂಜೆ ಮಾಡೋದು. ಅಲ್ಲಿ ಮೇಲೆ ಹೋಗ್ಬೇಕಿತ್ತು, ಯಾರು ಹೋಗ್ತಾರೆ ಅನ್ನೋದೇ ಒಂಥರ ಇದಾಗ್ಬಿಟ್ಟಿತ್ತು, ಆ ಥರ ಆಗ್ತಾಯಿತ್ತು.
ಈಗ ದೇವ್ರ ಮನೆ ನೋಡೋಕ್ಕೆ ಒಂಥರ ಖುಷಿಯಾಗತ್ತೆ.
ಇವತ್ತು ಅವಳಿಗೆ ಡಿನ್ನರ್ಗೆ ಅಂತೇಳಿ ಕ್ಯಾರೆಟು ಮತ್ತು ಆಲೂಗೆಡ್ಡೆನ ಮೊದಲು ಕುಕ್ ಮಾಡ್ಕೊತಾ ಇದ್ದೀನಿ. ಈ ರೆಸಿಪಿನ ಮೊದಲು ಕೂಡ ಶೇರ್ ಮಾಡಿದ್ದೀನಿ, ಅಂದರೆ ಡಿಫ್ರೆಂಟ್ ರೆಸಿಪಿ ಇದರಲ್ಲಿ ಬರುತ್ತಲ್ಲ, ಅದರಲ್ಲಿ ನಾರ್ಮಲಾಗಿ ಕುಕ್ ಮಾಡಿರಲಿಲ್ಲ, ಡೈಲಿ ವ್ಲಾಗಲ್ಲಿ ರೆಸಿಪಿಗಳಲ್ಲಿ ಶೇರ್ ಮಾಡಿದ್ದೆ. ಸೊ ಯಾರು ಮುಂಚೆ ನೋಡ್ತಿದ್ದೀರಾ ಅವ್ರಿಗೋಸ್ಕರ ಈ ವಿಡಿಯೋ. ಆಲೂಗೆಡ್ಡೆ ಮತ್ತು ಕ್ಯಾರೆಟ್ನ ಕುಕ್ ಮಾಡೋಕ್ಕೆ ಇಟ್ಕೊಂಡಾದಮೇಲೆ ನಾವು ಸ್ವಲ್ಪ ರವೆ ತೊಗೋಬೇಕಾಗುತ್ತೆ. ಸಣ್ಣ ರವೆ ಆಗಬೇಕು, ದಪ್ಪ ರವೆ ಆಗಬಾರ್ದು. ಈ ಸೂಜಿ ರವೆ ಅಂತ ಬರುತ್ತಲ್ಲ, ಉಪ್ಪು ಕೇಸರಿ ಭಾತ್ಗೆಲ್ಲ ಹಾಕ್ತೀವಲ್ಲ ಆ ಥರದ್ದು, ಅದನ್ನು ಕ್ಲೀನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಅದಾದಮೇಲೆ ಅದಕ್ಕೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ಸ್ವಲ್ಪ ಒಂದು ಬ್ರೌನಿಷ್ ಥರ ಬರೋ ಥರ, ಫುಲ್ ರೆಡ್ ಥರ ಏನೂ ಆಗೋ ಅವಶ್ಯಕತೆ ಇಲ್ಲ. ಸೊ ಅದಾದಮೇಲೆ ಇದು ಬಾಯ್ಲ್ ಆಗಿದೆ ಪೊಟ್ಯಾಟೊ ಮತ್ತು ಕ್ಯಾರೆಟು, ಅದನ್ನು ಕ್ಲೀನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಕೈಲಾದರೂ ಮಾಡ್ಕೊಳ್ಳಿ, ಅಥವಾ ನೀವು ಮಿಕ್ಸಿ, ಅದೇ ಆರು ತಿಂಗಳಿಂದ ವರ್ಷದ ಒಳಗಡೆ ಮಕ್ಕಳಾದರೆ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಮಾಡ್ಬೋದು. ಸ್ವಲ್ಪ ಇವಳು ಇವಾಗ ಒಂದು ವರ್ಷ ಆಯ್ತಲ್ವ, ಚೀವ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಅಷ್ಟೊತ್ತಿಗೆ ಇದು ಬ್ರೌನ್ ಕಲರ್ ಆಗಿದೆ. ಅದಾದಮೇಲೆ ಸ್ವಲ್ಪ ಅದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಕ್ಯಾರೆಟು ಮತ್ತು ಪೊಟ್ಯಾಟೊ ಕುಕ್ ಮಾಡಿದ ನೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಅದರಲ್ಲೂ ಕೂಡ ಒಳ್ಳೆ ಇದಿರುತ್ತೆ. ಸೊ ಅದಾದಮೇಲೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು. ಸೊ ಅದನ್ನು ಕ್ಲೀನಾಗಿ ಕುಕ್ ಮಾಡಬೇಕಾಗತ್ತೆ. ಅದು ಕ್ಲೀನಾಗಿ ಒಂದು ಅರ್ಧಂಬರ್ಧ ಕುಕ್ ಆದಮೇಲೆ ನಾವು ಕ್ಯಾರೆಟ್ನ ಮತ್ತು ಪೊಟ್ಯಾಟೊನ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಮಿಕ್ಸ್ ಮಾಡಿ ಒಂದು ಹಾಫ್ ಕುಕ್ ಮಾಡಬೇಕಾಗುತ್ತೆ. ಅದನ್ನು ಮಿಕ್ಸ್ ಮಾಡಿಕೊಂಡು. ಸೊ ಅದು ತುಂಬಾ ಮಕ್ಕಳಿಗೆ ಒಳ್ಳೆಯದು. ಪೊಟ್ಯಾಟೊ ತಿಂದರೆ ಗ್ಯಾಸ್ ಆಗುತ್ತೆ ಅಂತ ಹೇಳ್ತಾರೆ, ಇಲ್ಲ ಪೊಟ್ಯಾಟೊ ತಿಂದರೆ ಮಕ್ಕಳಿಗೆ ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ನೀವು ಗೂಗಲ್ ಮಾಡಿ ನೋಡಿ ಬೇಕಿದ್ರೆ ಪೊಟ್ಯಾಟೊ ತುಂಬ ಒಳ್ಳೆಯದು. ಕ್ಯಾರೆಟ್ ಅಂತೂ ತುಂಬಾ ಒಳ್ಳೆಯದು, ಐಸ್ಗಾಗಿರ್ಬೋದು, ಸ್ಕಿನ್ಗಾಗಿರ್ಬೋದು, ಮತ್ತು ಅದರಲ್ಲೆಲ್ಲ ವಿಟಮಿನ್ಸು ಮಿನರಲ್ಸು ಕ್ಯಾರೆಟಲ್ಲಿರೋದ್ರಿಂದ ಪೊಟ್ಯಾಟೊನೂ ಅಷ್ಟೇ ಅದೇ ಥರ ತುಂಬ ತೆಳು ಮಾಡಿ ಸ್ಟಾರ್ಟಿಂಗ್ ಸಾಲಿಡ್ ಮಾಡಿದಾಗ ತುಂಬ ತೆಳು ಕೊಡಬೇಕಾಗತ್ತೆ.
ಸೊ ನೀವು ನೋಡ್ಕೊಂಡು ಕೊಡಬೇಕಾಗತ್ತೆ.
ಒನ್ ಇಯರ್ ಅಲ್ವಾ, ಸ್ವಲ್ಪ ನಾರ್ಮಲಾಗಿ ಗಟ್ಟಿ ಥರ, ಅಂದರೆ ತುಂಬ ತೆಳುನೂ ಅಲ್ಲ ತುಂಬ ಗಟ್ಟಿನೂ ಅಲ್ಲ, ಆ ಥರ ಕೊಡಬೇಕಾಗತ್ತೆ. ಏಕೆಂದರೆ ಇಲ್ಲಾಂದರೆ ನಾವು ತುಂಬ ಗಟ್ಟಿ ಥರ, ಅಂದರೆ ತುಂಬ ಗಟ್ಟಿ ಮಾಡಿ ಕೊಟ್ಟರೆ ಈ ಮುದ್ದೆ ಎಲ್ಲ ತಿಂತೀವಲ್ಲ ಆ ಥರ ಮಾಡಿ ಕೊಟ್ಟರೆ ಏನಾಗುತ್ತೆ, ಮಕ್ಕಳಿಗೆ ಮೋಷನ್ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ವೀಕಲ್ಲಿ ಟ್ವೈಸ್ ವೆಜಿಟೇಬಲ್ಸ್ದು ಬರೀ ಈ ಥರ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ನಮ್ಮ ಮನೆಯವರು ನಾನು ಯೂಟ್ಯೂಬ್ ಮಾಡಿ ಸ್ಟಾರ್ಟ್ ಮಾಡಿ ತುಂಬ ಟೈಮೇ ಆಗೋಯ್ತು, ಹತ್ತತ್ರ ಎರಡು ವರ್ಷ ಆ ಥರ. ಸೊ ಆಲೂ ಬೋಂಡ ಮಾಡಿಕೊಡಿ ಆಲೂ ಬೋಂಡ ಮಾಡಿಕೊಡಿ ಅಂತ ಕೇಳೋರು, ನಾನು ಮಾಡಿಕೊಟ್ಟೇ ಇರಲಿಲ್ಲ. ಸೊ ಇವತ್ತು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಎಲ್ಲ ಕಟ್ ಮಾಡಿಕೊಂಡು ಕುಕ್ಕಿಗೆ ಇಡ್ತಾಯಿದ್ದೀನಿ. ಅವಳಿಗೂ ಇವತ್ತು ಇದೇ ಇದರಲ್ಲಿ ಆ ಫುಡ್ನ ಇದು ಮಾಡ್ತಿದ್ದೀನಿ. ಅವಳಿಗೆ ಅಂತ ಸಪ್ರೇಟ್ ಏನು ಮಾಡಲ್ಲ ಅಲ್ವಾ, ಸೊ ಇದರಲ್ಲೇ ಸ್ವಲ್ಪ ಬೇರೆ ಇದನ್ನು ಆ್ಯಡ್ ಮಾಡಿ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆನ ಕುಕ್ ಮಾಡ್ಕೋತಾ ಇದ್ದೀನಿ ಫಸ್ಟು, because ಇದನ್ನು ಎಲ್ಲೂ ರೆಸಿಪಿನ ನೋಡಿಲ್ಲ ನಾನು, ನಾನೇ ಟ್ರೈ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಹೇಗೆ ಬರುತ್ತೆ ಏನೋ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಿದ್ದೀನಿ, ಕೊನೆವರೆಗೂ ನೋಡಿ, ನೀವು ಕೂಡ ಟ್ರೈ ಮಾಡಿ ಒಂದ್ಸರಿ. ನಾನು ಇದಕ್ಕೆ ಆನಿಯನ್ನು ಮತ್ತು ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಪುದೀನ ಇದ್ದರೆ ಪುದೀನನೂ ಹಾಕ್ಕೊಬೋದು. ನಾನು ಪುದೀನ ಇರಲಿಲ್ಲ, ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡೆ. ಅದ್ರ ಜೊತೆ ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ನನಗೆ ಫಸ್ಟ್ ಟೈಮ್ ಗೊತ್ತಾಗಲಿಲ್ಲ ಎಷ್ಟು ಹಾಕಬೇಕು ಅಂತೇಳಿ. ಮೂರು ಪೊಟ್ಯಾಟೊ ಹಾಕ್ತೆ, ಅದು ಇಷ್ಟೇ ಆಗೋಯ್ತು, ಪರವಾಗಿಲ್ಲ ಅಂತೇಳ್ಬಿಟ್ಟು ಚಿಲ್ಲಿ ಜಾಸ್ತಿ ಕಟ್ ಮಾಡಿದೆ, ಅದನ್ನೇ ಎಷ್ಟು ಇದಾಯಿತು. ಸೊ ಪೊಟ್ಯಾಟೊ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದರೊಳಗಡೆ ನಾನಿವಾಗ ಏನು ಕಟ್ ಮಾಡಿರ್ತಕ್ಕಂಥ ಆನಿಯನ್ನು ಮತ್ತು ಕೊತ್ತಂಬರಿ ಸೊಪ್ಪು, ಚಿಲ್ಲಿ, ಒಂದು ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಸ್ವಲ್ಪ ಅದಕ್ಕೆ ಜೀರಿಗೆನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ತೀನಿ, ಏಕೆಂದರೆ ಹೋಟೆಲಲ್ಲಿ ತಂದಾಗ ನೋಡ್ತಿರ್ತೀನಲ್ವ, ಅರಿಶಿನ ಕೂಡ ಇರುತ್ತೆ. ಸೊ ಅದಕ್ಕೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೇಕಂದರೆ ಗರಂ ಮಸಾಲ ಅದು ಇದು ಎಲ್ಲ ಹಾಕ್ಕೋಬೋದು. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದಲ್ವ, ಸೊ ನೋಡೋಣ ಅಂತೇಳ್ಬಿಟ್ಟು ಬೇಕಾದಷ್ಟು ಏನು ಬೇಕೋ ಅಷ್ಟೇ ಹಾಕ್ಕೋತಾ ಇದ್ದೀನಿ. ಸಾಲ್ಟೆಲ್ಲ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಮಿಕ್ಸ್ ಮಾಡಿ ಹೇಗೆ ಹಂಗೆ ಮಾಡೋದಂತ ಅಂದ್ಕೊಂಡೆ. ಆಮೇಲೆ ಯೋಚನೆ ಬಂತು, ಇಲ್ಲ ಅದ್ರ ಮೇಲೆ ಒಂದು ಕೋಟಿಂಗ್ ಇರುತ್ತೆ, ಆ ಕೋಟಿಂಗ್ನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಬಿಡೋಣ. ಅವಳಿಗೂ ಕೂಡ ಆ ಕಡೆ ಡಿನ್ನರ್ಗೆ ರೆಡಿ ಮಾಡ್ತಾಯಿದ್ದೆ, ಅದನ್ನು ಕೂಡ ಮುಂದೆ ನಾನು ಇದು ಮಾಡ್ತೀನಿ, ಡಿನ್ನರ್ ಏನು ಕೊಡ್ತಿದ್ದೀನಿ ಅಂತ. ಸೊ ಅದಾದಮೇಲೆ ಜೀರಿಗೆನ ಮರ್ತಿದ್ದೆ, ಹೇಳಿದೆ ಮುಂಚೆನೇ, ಬಟ್ ಮರ್ತಿದ್ದೆ, ಅದನ್ನು ಮಿಕ್ಸ್ ಮಾಡಿಕೊಂಡೆ, ಅದಕ್ಕೆ ಇದು ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಜಾಸ್ತಿ ಬಜ್ಜಿ ಮಾಡೋ ಥರ ಏನು ತೊಗೊಂಡಿಲ್ಲ, ಬರೀ ಡಿಪ್ ಮಾಡೋಕ್ಕಲ್ವ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಅದಕ್ಕೂ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಕ್ಲೀನಾಗಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ತುಂಬ ಗಟ್ಟಿಯಾಗಿ ತೊಗೊಳ್ಳಿಲ್ಲ ನಾನು ಮೊದಲು, ತುಂಬ ತೆಳುವಾಗೂ ತೊಗೊಳ್ಳಿಲ್ಲ. ಸೊ ದಪ್ಪನೇ ಇರಬೇಕು ಅಂತ ನಮ್ಮ ಮನೆಯವ್ರು ಆಮೇಲೆ ಹೇಳಿದ್ರು. ಸೊ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀರಲ್ಲಿ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಸ್ವಲ್ಪ ತೆಳುನೇ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ಡಿಪ್ ಆಗಬೇಕಲ್ವ. ಸೊ ಹಾಗಾಗಿ ಏನೇ ಆಗಲಿ ಫಸ್ಟ್ ಟೈಮ್ ಮಾಡಿದ ಅಡುಗೆನ ಅದೇನೋ first time impression impression is a good impression ಅಂತ ಅಂತಾರಲ್ವ, ಹಂಗೆ ಫಸ್ಟ್ ಟೈಮ್ ಮಾಡಿದ್ಕೂ ಚೆನ್ನಾಗಿ ಬಂತು. ಸೊ ನೋಡಿ ಆಮೇಲೆ ಸೊ ಈ ಥರ ಡಿಪ್ ಮಾಡ್ಕೊಳಕ್ಕೆ ಹೋದ್ರೆ ಮುಂಚೆ ತುಂಬ ದಪ್ಪ ದಪ್ಪ ಹಾಕ್ಬಿಟ್ಟೆ.
ಹೀಗೆ ಮಾಡ್ತಾರಾ ಏನು ನಂಗೆ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ, ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ.
ಸೊ ಆವಾಗ ಗೊತ್ತಾಗಲಿಲ್ಲ, ನೆಕ್ಸ್ಟ್ ಆಮೇಲೆ ಸರಿ ಮಾಡಿಕೊಂಡೆ.
ಬರುತ್ತೆ ಅದು ಗಟ್ಟಿಯಾಗಿ.
ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗೇ ಬಂದಿತ್ತು.
ಬೇರೆ ಎಲ್ಲ ಟ್ರೈ ಮಾಡಿದ್ದೀನಿ, ಆಲೂ ಬೋಂಡ ಇವತ್ತೇ ಫಸ್ಟ್ ಇರೋದು.
ಇನ್ನೂ ಗಟ್ಟಿಗಿದ್ರೂ ಬೇಕಾದರೆ ನಡೆಯುತ್ತೆ ಕಡಲೆ ಹಿಟ್ಟಿಂದು ಇಷ್ಟಿದ್ರೂ ಓಕೆ, ಅದು ಕೋಟಿಂಗೋಸ್ಕರ ಅಲ್ವಾ.
ಸೊ ಹಂಗಾಗಿ ಹೇಗೆ ಅನಿಸುತ್ತೆ ಅಲ್ವಾ, ಟ್ರೈ ಮಾಡ್ತಿರೋದಲ್ವಾ, ಆಮೇಲೆ ನೋಡೋಣ ಚೆನ್ನಾಗಿದ್ರೆ ಏನು ಅಂತ.
ಆಲೂ ಬೋಂಡ ಅಂದರೆ ಆಲೂನೇ ಒಳಗಡೆ ಜಾಸ್ತಿ ಸಿಗಬೇಕು, ಮೇಲೆ ಸಿಪ್ಪೆ ಅದೇ ಏನು ಕಡಲೆ ಹಿಟ್ಟಿಂದಿರುತ್ತೆ ಅದು ಜಾಸ್ತಿ ಸಿಗೋ ಅವಶ್ಯಕತೆ ಇಲ್ಲ.
ಅಮ್ಮು ನಿಂದು ಏನಿಲ್ಲ ಅಮ್ಮು, ನಾನೇನೋ ಕಂಡುಹಿಡಿತಿದ್ದೀನಿ.
ಸೊ ಓಕೆ, ಕರೆಕ್ಟಾಗೇ ಬಂದಿತ್ತು.
ಏನ ಅಣ್ಣ ನಿಂದು?
ನಾನು ಆಯಿಲ್ನ ಜಾಸ್ತಿ ಇಡಲ್ಲ ಯಾವಾಗ್ಲೂ, ಏಕೆಂದರೆ ಕರೆದಿರೋ ಎಣ್ಣೆನ ಜಾಸ್ತಿ ದಿನ ಯೂಸ್ ಮಾಡಲೇಬಾರ್ದು ನೆಕ್ಸ್ಟ್ ಟೈಮ್ಗೆ.
ಹಾಂ ಏನಿಲ್ಲ ಪಪ್ಪಿ, ಎಣ್ಣೆ ಕಾಯ್ದಿದೆಯಾ ನೋಡೋಣ. ಓ, ಎಣ್ಣೆ ಅಂತೂ ಫಸ್ಟ್ ಕ್ಲಾಸಾಗಿ ಕಾಯ್ದಿದೆ.
ಬಟ್ ಆ ಆಯಿಲ್ ಇರೋದೆಲ್ಲ ನೋಡಿದ್ರೆ
ಈಗ ಬಜ್ಜಿಯನ್ನು ಬಿಡುವ. ಎಣ್ಣೆನೇ ಕಮ್ಮಿ ಹಾಕ್ಕೊಂಡ್ಬಿಟ್ಟಿದ್ದೀನಿ, ಪರವಾಗಿಲ್ಲ. ಜಾಸ್ತಿ ಆಯಿಲ್ನ ಇದು ಮಾಡಿರೋದನ್ನು ಕುಕ್ ಮಾಡಿರೋದನ್ನು ತಿನ್ನಬಾರ್ದು, ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋತೀನಿ ಅವಾಗ ಅವಾಗ ಅವಾಗ. ಬಟ್ ಏನಾಗುತ್ತೆ ಅಂತ ರಿಯಲಿ don't know. ಸುಮ್ಮನೆ ಎಲ್ಲ ಹಾಳು ಮಾಡೋದಕ್ಕಿಂತ ಒಂದು ನಾಲ್ಕು ಹಾಕ್ಕೊಳ್ಳೋಣ ಅಂತಿದ್ದೀನಿ, ಆಮೇಲೆ ಬೇಕಾದ್ರೆ ನೋಡೋಣ ಅಂತ ಅಲ್ವಾ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು. ನಾನು ಇವತ್ತು ಸೀರಿಯಸ್ಸಾಗಿ ಮಾಡ್ತಿರೋದು. ಇಲ್ಲಿ ನನ್ನ ಮಗಳು ಬೇರೆ ಯಾಕೋ ಕೊಯ್ಯ ಪಯ್ಯ ಕೊಯ್ಯ ಪಯ್ಯ ಅಂತಿದ್ದಾಳೆ ಸಾಯಂಕಾಲ ಎದ್ದಾಗಿಂದ. ಅದು ಏನಕ್ಕೋ ಏನೋ ಮಿಸ್ಸಿಂಗ್ ಅನಿಸುತ್ತೆ, ಏನು ಅಂತ ಗೊತ್ತಿಲ್ಲ. ಚೆನ್ನಾಗೇನೋ ಬರ್ತಿದೆ ಊದ್ಕೊಂಡೆಲ್ಲ, ಎಣ್ಣೆ ಕಮ್ಮಿ ಆಯಿತೋ ಇಲ್ಲ ಸೀದೋಯ್ತೋ ಏನೋ ಗೊತ್ತಾಗ್ತಿಲ್ಲ. ಓನಮ್ಮ ಕಡಲೆ ಹಿಟ್ಟು ಜಾಸ್ತಿ ಆಯಿತು ಏನಮ್ಮ? ಓನಮ್ಮ ಓನ ಪೂಜಾರಿ ಬರ್ತೀಯಲ್ವಾ ಅದು? ಯಾಕೆ ಏನಾಯಿತು? ಕೂದಲು ಬೇರೆ ಬರುತ್ತೆ. ನೆಕ್ಸ್ಟ್ ಮಂತ್ ಹೋಗೋಣ ನಾವು, ಆಯಿತಾ? ಅಮ್ಮ ಪುಯ್ಕ ಪುಯ್ಕ ಚಪ್ಪಲಿ ಹಾಕೊಡ್ಲಾ? ಪುಯ್ಕ ಪುಯ್ಕ ಚಪ್ಪಲಿ. ಅಮ್ಮ ಜೊತೆ ಮತ್ತೆ ಜೊತೆ ಮತ್ತೆ ಜೊತೆ ಮಾಡ್ತದಮ್ಮ. ಬೇಡ ಬೇಡ, ತಾಯಿ ತಾಯಿ ಕೈ ಮುಗಿತೀನಿ. ಇಲ್ಲಿ ನೋಡು. ಸೊ ನಾನು ಆಯಿಲೆಲ್ಲ ಇಟ್ಕೊಂಡ್ಬಿಟ್ಟಿದ್ದೀನಿ ಸ್ನಾನ ಮಾಡಬೇಕಂತ. ಸೊ ಮಾಡಿದ್ದೀನಿ. ಆ್ಯಕ್ಚುಲಿ ತುಂಬ ತೆಳು ಮಾಡ್ಕೋಬೇಕಂತ ಅನಿಸುತ್ತೆ, ಗೊತ್ತಾಗಲಿಲ್ಲ. ಹಾಲು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು. ಹೀಗೆ ಬಂದಿದೆ. ಹಾಂ, ಎಣ್ಣೆ ಹಂಗೆ ಬಿಸಿಲೇ ಇಟ್ಬಿಟ್ಟಿದ್ದೀನಿ. ಕೈ ತೊಳ್ಕೊತೀನಿ. ನಮ್ಮನೆಯವ್ರಿಗೆ ಇಷ್ಟ ಅಲ್ವಾ, ನಾನು ಹೆಂಗೆ ಮಾಡಿಕೊಟ್ರು ತಿಂತಾರೆ. ನೋಡೋಣ ಇದನ್ನು ಏನಂತಾರೆ. ಅದಕ್ಕಿಂತ ಮುಂಚೆ ನಾನು ಟೇಸ್ಟ್ ನೋಡ್ತೀನಿ. Not bad, ಇದು ಕಪ್ಪಾಗಿದೆ ಅನ್ನೋದೊಂದು ಬಿಟ್ಟರೆ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ. ನನ್ನ ಮಗಳು ತಲೆ ಕೂದಲು ಬೇರೆ ಉದ್ದಕ್ಕೆ ಬಂದ್ಬಿಟ್ಟಿದೆ. ಅಲ್ಲಿ ಬಟ್ಟೆ ಹಾಕಿದ್ದೀನಿ. ನಮ್ಮನೆಯವ್ರಿಗೆ ಟೇಸ್ಟ್ ಕೊಟ್ಟು ಬರ್ತೀನಿ. ಅದು ಆ್ಯಕ್ಚುಲಿ ಕಡಲೆ ಹಿಟ್ಟನ್ನ ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕಂತ ಅನ್ಸುತ್ತೆ. ಫಸ್ಟ್ ಟೈಮ್ ಅಲ್ವಾ, ಎಲ್ಲೂ ನೋಡದೆ ಮಾಡಿ ಮಾಡಿರೋದ್ರಿಂದ. So not bad. ಎತ್ತವ್ರಿಗೆ ಹೆಗ್ಣ ಮುದ್ದು ಅಂತಾರಲ್ಲ ಹಂಗೆ ಅಂತ ಅನ್ಕೊಂಬೇಡಿ, ನಿಜವಾಗ್ಲೂ ಇಲ್ಲ, ನಿಜ ಚೆನ್ನಾಗಿದೆ. ಸೊ ಗೊತ್ತಿಲ್ದಂಗೆ ನಮ್ಮ ಮನೆಯವ್ರ ಹತ್ರ ಹೋಗಿ ವೀಡಿಯೋ ಮಾಡ್ಕೊಂಡು ನೋಡೋಣ ಏನು ಹೇಳ್ತಾರೆ ಅಂತ.
ಸಾರಿ ಸಾರಿ, ನಾನೇ ನಾನೇ ಸಾರಿ. ಮನ್ ಆಲೂ ಬೋಂಡ ನೋಡಿ ಹೆಂಗಿದೆ.
ಹಾಂ ಹಾಂ ಬಿಸಿ ಇದೆ.
ಬಿಸಿದೆಯಾ? ಒಂದು ಸೈಡ್ ಓಪನ್ ಮಾಡ್ಕೊಳ್ಳಿ. ಒಂದು ಉಫ್ ಮಾಡ್ಬೇಕಂತ ನೋಡು, ಉಫ್ ಅಂತಿದ್ದಾಳೆ. ಯಾಕೆ ಹೊಡಿಯೋದು?
ಯಾಕೆ ಇವತ್ತು ಯಾಕೋ ಮೂಡ್ ಸರಿ ಇಲ್ಲ ಬಿಡು, ಹೋಗ್ಲಿ ಅದು.
ಅವಳು ಸಂಜೆ ಎದ್ದಾಗ್ಲಿಂದ ನಿಂತಾವ ಏನಾರು ಮಾತಾಡ್ದು ಎದುರಿಸದ್ಯಾ?
ನಾನೇನು ಮಾಡಿಲ್ಲ.
ಹೋಲಿ ಬಿಡು, ಹೋಲಿ ಬಿಡು, ಹೋಗ್ಲಿ.
ನೀನು ಅವಾಗ ಬರಬೇಕಾಯ್ತು, ಅದಕ್ಕೆ
ನಂಗೆ ಎದ್ದಿದ್ದು ಕೇಳಿಸ್ಲಿಲ್ಲ. ನಾನು ಬಟ್ಟೆ ತೊಗೊಂಡ್ ಬಟ್ಟೆ ಕ್ಲಿಪ್ ತೊಗೊಂಬರಕ್ಕೆ ಹೋಗಿದ್ದೆ.
ನಾನು ತಟ್ಟಿದೆ, ಅವಳು ಅವಾಗಿಂದ ಇದು ಮಾಡ್ತಿದ್ದೆ.
ಬಿಡು, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ದಿನ ಮಕ್ಳು ಹಂಗೇನೆ, ಹೊಟ್ಟೆ ಸರಿ ಇಲ್ಲ ಅಂದರೆ ಮಾಡಿದ್ರೆ. ಉಫ್ ಮಾಡು, ಉಫ್ ಮಾಡು ನೀನು ಪಪ್ಪಂಗೆ, ಪಪ್ಪಂಗೆ ಉಫ್ ಮಾಡು. ನಿಜ ಚೆನ್ನಾಗಿದೆ, ನಿಜವಾಗ್ಲೂ.
ಹ್ಞೂ ಹ್ಞೂ
ನಾನು ತಿಂದೆ ಚೂರು, ಪರವಾಗಿಲ್ಲ ಟೇಸ್ಟ್. ಆಮೇಲೆ ಬಿತ್ತು ತಣ್ಣಗಾದ್ಮೇಲೆ ತಿನ್ನಿ. ಟೇಸ್ಟ್ ಹೆಂಗಿದೆ?
ಚೆನ್ನಾಗಿದೆ, ಸ್ವಲ್ಪ ಸಾಸ್ ಹಾಕು.
ಬಟ್ ನನಗೆ ಇದು ಗೊತ್ತಾಗಲ್ಲ, ದಪ್ಪ ಮಾಡ್ಕೊಂಬಿಟ್ಟಿದ್ದೆ ಮೇಲೆ ಹಿಟ್ಟನ್ನ.
ಹ್ಞೂ ಅದು ದಪ್ಪ ಇದ್ರೇ ಚೆನ್ನಾಗಿರೋದು.
ಸ್ವಲ್ಪ ತೆಳ್ಳಗೆ ಮಾಡಿ, ದಪ್ಪ ಇರೋದೇ ಚೆನ್ನಾಗಿರುತ್ತೆ. ಚೆನ್ನಾಗಿದೆಯಾ ಟೇಸ್ಟು?
ಹಾಂ, ಎಲ್ಲ ಸರಿ ಇದೆ.
ಸ್ಪೈಸಿ, ಸಾಲ್ಟು?
salt ಒಂಚೂರು ಹಾಕ್ಬೋದು, ಬಟ್ it's okay.
Thank you, thank you. ಹ್ಞೂ ಸರಿ ಸರಿ.
ನಿಮಗೆ ಜಾಸ್ತಿ ಆಗುತ್ತೆ ನಾವು.
ಹ್ಞೂ ಚೆನ್ನಾಗಿದೆಯಾ ಒಟ್ಟಿಗೆ? ಹ್ಞೂ ಸೂಪರಂತೆ ಮಮ್ಮಿ.
ಸಾ ಸಾಸ್ ಹಾಕೊಂಬರ್ತೀಯಾ?
ಮಮ್ಮಿ ಹ್ಞೂ ಚೆನ್ನಾಗಿದೆ ತಾನೇ?
ಹ್ಞೂ ಕಣಮ್ಮ.
Okay, don't angry on me. So ಅವರೇನೋ ವರ್ಕ್ ಮಾಡ್ತಿದ್ರು, ಹೋಗ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂದರೆ ಅದು ಚೆನ್ನಾಗಿದೆ ಅಂತ ಒಂದೆರಡು ಸರಿ ಹೇಳಿದ್ರು. ಆಮೇಲೆ ಹ್ಞೂ ಕಣಮ್ಮ ಅಂತ ಹೇಳಿ ಕಳಿಸಿದ್ರು. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸ್ವಲ್ಪ ಮತ್ತೆ ಮಿಕ್ಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಚಿಕ್ಕದಾಗಿ ಮಾಡಿದೆ. ಚಿಕ್ಕದಾಗಿ ಮಾಡಿದಾಗಲೂ ಕೂಡ ದಪ್ಪ ಬರುತ್ತೆ. ಸೊ ಅದು ಬ ಎಣ್ಣೆಗೆ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಬಂದಿತ್ತು ಹೇಳಬೇಕಂದ್ರೆ. ನೀವು ಕೂಡ ಟ್ರೈ ಮಾಡಿ. ನೆಕ್ಸ್ಟ್ ಟೈಮ್ ನಾನು ಕ್ಲಿಯರಾಗಿ ಇನ್ನೂ ಚೆನ್ನಾಗಿ ಮಾಡ್ತೀನಿ, ಆವಾಗ ಕೂಡ ಶೇರ್ ಮಾಡ್ತೀನಿ. ಸೊ ಅದು ಯಾಕೋ ಗೊತ್ತಿಲ್ಲ, ಒಂಥರ ಈ ಥರ ಎಣ್ಣೆ ಕಮ್ಮಿ ಹಾಕಿದ್ಕೇನೋ ಕೆಳಗೆ ನಿಂತ್ಕೊಂಡಂಗಾಗಿ ಬಾಯ್ಲ ಅಂದರೆ ಬ್ಲ್ಯಾಕ್ ಥರ ಆಗ್ತಿತ್ತು, ಕೆಳಗಡೆ ತಲೆ ಇಟ್ಕೊಂಡಂಗೆ ಆಗ್ತಿತ್ತು. ಮೇ ಬಿ ಇದು ಆಯಿಲ್ಗೋಸ್ಕರ ಅನಿಸುತ್ತೆ, ಆಯಿಲ್ ಕಡಿಮೆ ಹಾಕಿದ್ನಲ್ವ ಅದಕ್ಕೆ. ಸೊ ಅದಾದಮೇಲೆ ಕಡಲೆ ಹಿಟ್ಟು ಉಳಿತು. ಆಮೇಲೆ ಎಲ್ಲೋ ಒಂದು ವೀಡಿಯೋದಲ್ಲಿ ನೋಡಿದ್ನ, ಅದೇ ಇದಿತ್ತಲ್ವ ಎಣ್ಣೆ ಎತ್ತೋದು, ಅದಕ್ಕೆ ಈ ಥರ ಮಾಡಿದೆ. ಈ ಖಾರ ಶೇವ್ ಬರುತ್ತಲ್ಲ, ಈ ಬಾ ಬಿಸಿಬೇಳೆ ಬಾತಿಗೆಲ್ಲ ತಿನ್ನೋವಂಥದ್ದು, ಆ ಥರದನ್ನು ಮಾಡಿದೆ. ತುಂಬ ಚೆನ್ನಾಗೂ ಬಂತು ಅದನ್ನು ಕೂಡ. ಸೊ ಇದನ್ನೇನು ಗೊತ್ತಾ, ಇದನ್ನೆಲ್ಲ ತಿನ್ನಲೇ ಇಲ್ಲ. ಆದರೆ ನೆಕ್ಸ್ಟ್ ಡೇ ಎಲ್ಲಿಗೋ ಹೋದ್ವಿ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಬಿಟ್ಟು ಹೋಗಿದ್ವಾ, ಎಲ್ಲ ಮೆತ್ತಗಾಗಿತ್ತು. ಆವಾಗಲೇ ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬಂದಿತ್ತು, ತುಂಬ ಚೆನ್ನಾಗಿತ್ತು. ನಾನು ತಿಂದೆ. ಸೊ ನೀವು ಕೂಡ ಆಲೂ ಬೋಂಡ ಟ್ರೈ ಮಾಡಿ ಒಂದು ಸಾರಿ. ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟ ಆಗಿತ್ತು ಇವತ್ತಿನ ವ್ಲಾಗು. ತುಳಸಿ ಹಬ್ಬ ನಾರ್ಮಲಾಗಿ ಪೂಜೆ ಮಾಡಿ ಇದು ಮಾಡಿದಷ್ಟೇ, ಅದಕ್ಕೆಲ್ಲ ಏನೂ ಆ ಥರ ಏನೂ ಇದು ಮಾಡಲಿಲ್ಲ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.